ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಯಶಸ್ಸಿನ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಕಾರಟಗಿ ಪಟ್ಟಣದಲ್ಲಿ ನಿನ್ನೆ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಜಿಲ್ಲಾಧ್ಯಕ್ಷ ಬಸವರಾಜ ದಡೆಸುಗೂರು, ನಿವೃತ್ತ ಸೈನಿಕರು, ಸ್ಥಳೀಯರು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ನಗರ ಬಸವೇಶ್ವರ ವೃತ್ತದಿಂದ ಆರಂಭವಾದ ತಿರಂಗಾ ಯಾತ್ರೆ ನವಲಿ ವೃತ್ತದವರೆಗೆ ಸಾಗಿತು. ಬಳಿಕ ಬಸವರಾಜ ದಡೆಸುಗೂರು, ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿ ಭಯೋತ್ಪಾದಕರನ್ನು ಹತ್ಯೆ ಮಾಡಿ ಪಾಕಿಸ್ತಾನದ ಬಲ ಕುಸಿಯುವಂತೆ ಮಾಡಿದೆ ಎಂದರು.
ಇವತ್ತು ಪಾಕಿಸ್ತಾನ ಮ್ಯಾಗ ಇವತ್ತು ಯುದ್ಧ ಮಾಡಿ ಗೆದ್ದು ಇವತ್ತು ನಮ್ನೇನು ಇವತ್ತು ಇಡೀ ಭಾರತ ನಾ ನೂರ ನಲವತ್ತು ಕೋಟಿ ನೂರ ನಲವತ್ತು ಕೋಟಿ ಜನ ರಕ್ಷಣೆ ಮಾಡಿದ್ರ ಸೈನಿಕರ ಜೊತೆಗೆ ನಾವು ನೂರ ನಲವತ್ತು ಕೋಟಿ ಜನ ನಿಮ್ಮ ಜೊತೆಗಿದ್ವಿ.
ಭಾರತನ ಒಂದು
ನಿವೃತ್ತ ಸೈನಿಕ ಶಿವಾಜಿ, ಭಾರತವು ಇಡೀ ವಿಶ್ವಕ್ಕೆ ಭಯೋತ್ಪಾದನೆ ನಿರ್ಮೂಲನೆಯ ಸ್ಪಷ್ಟ ಸಂದೇಶ ನೀಡಿದೆ ಎಂದು ಹೇಳಿದರು.
ಅದೇ ರೀತಿಯಾಗಿ ನಮ್ಮ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿ ಒಂದು ನೂರ ಒಂದು ಜನ ಆನಂತರ ಉಗ್ರವಾದಿ ಎಲ್ಲೆಲ್ಲ ಒಂದು ಅಡಗಿ ಕುಳಿತಿದ್ರು, ಅವರೆಲ್ಲ ಎಲ್ಲೆಲ್ಲ ಟ್ರೈನಿಂಗ್ ಅಡ್ಡೆ ಇದ್ದು, ಎಲ್ಲೆಲ್ಲ ಅವ್ರ ಪೋಸ್ಟ್ ಇತ್ತು, ಅದನ್ನೆಲ್ಲ ಧ್ವಂಸ ಮಾಡಿದ್ರು. ಹಿಂಗಾಗಿ ನಮ್ಮ ಭಾರತ ದೇಶ ಈಗ ಬಲಿಷ್ಠವಾದವಾಗಿದೆ.